ಕಾಣಬೇಕಂದ್ರ ಭೂಮಿಗೆ ಒಂದು ಮರ್ಯಾದೆ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣ ಅನ್ನುವಂತ ಮಳೆರಾಯ ಭೂಮಿಗೆ ಬಂದ್ರನ ಭೂಮಿ ಹೆಸರಾಗಿರ್ತದೆ.
ಹಾ.
ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಆಗೋರು ಬರ್ಲಿ, ಜೋರಾದ ಚಪ್ಪಾಳೆ. ಯಾವ್ದು ಬಾಕುದಿಲ್ಲ, ಅಳಕುದಿಲ್ಲ.
ಸರಿ, ಬೇಡ, ಹಿಸ್ಟ್ರಿ ಎಲ್ಲ ಬೇಡ ನಮಗ.
ಹಾ, ಏನ್ ಪ್ರೆಸೆಂಟ?
ಪ್ರೆಸೆಂಟ್ ಇರೋದೇ ಹೇಳ್ತೇನೆ. ಕಾರ್ಯಕ್ರಮಕ್ಕೆ ಬಂದಿ ಇಲ್ಲ?
ಹೌದು.
ಕಮಿಟಿಯವ್ರು ಕರ್ಸಿದಾರಿಲ್ಲ ಕಾರ್ಯಕ್ರಮ?
ಹೌದು, ಚೆನ್ನಪ್ಪ ಸರ್ ಕರ್ಸ್ಯಾರಲ್ಲ.
ಹಾ, ಓಕೆ.
ಹಾ ಹಾ, ಹೌದು.
ಕಾರ್ಯಕ್ರಮ ಮುಗ್ದಿಂದ ಪೇಮೆಂಟ್ ಮಾಡ್ತಾರಲ್ಲ, ರೊಕ್ಕ.
ಹಾ,
ಲಕ್ಷ್ಮಿ ಅಂತಾರ ಯಾರು ನಾರಾಯಣ ಅನ್ನಂಗಿಲ್ಲ.
ಅವೇ ಬಾಳ ಶಾನೆ ಬೇಡ, ಸಾಲಿ ಚಂದ ಕಲ್ತು ಬರ್ಬೇಕು. ಅದಕ್ಕೆ ಲಕ್ಷ್ಮಿ ಆತಾರ ದುಡ್ಡಿದ್ರೆ ದುನಿಯಾ ನಡೆದದ ಎಲ್ಲಾರ್ಗು ಗೊತ್ತು.
ಹೌದು. ಹಾ.
ಅವಿ ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ಅದಕ್ಕೆ ವ್ಯಾಲ್ಯೂ ಅದ. ಎದೆ ಹಿಡ್ಕೊಂಡ್ ಬಂದಿರಿ ಹೋಯ್ತಿಲ್ಲ ನಗತಾಳ.
ಬೇ ನೋಡ್ರಿ ಬೇ, ಹೆಂಗ್ ನಡ್ಕೊಂಡ್ ನೋಡಕತ್ತಾನ. ನಂಗೆ ಏನಾರು ಹೇಳ್ಕೊಡ್ರಿ, ಹೇಳ್ತೀನಿ ನಾನು.
ಬಾವಿ ಸಾಕು, ಹೊಡಿತಾರ ಬಾ ನೀನು. ಓಕೆ, ಬನ್ನಿ. ಇದು ಜಾಲಹಳ್ಳಿ ಗ್ರಾಮದಲ್ಲಿ ನಡೀತಿರುವಂತಹ ಕಲಾ ಸಿಂಚನ ಮೆಲೋಡಿ ಉತ್ತರ ಕರ್ನಾಟಕದ ಸ್ಪೆಷಲ್ ವಾದ್ಯಗೋಷ್ಠಿ. ಇದು ಉತ್ತರ ಕರ್ನಾಟಕದ ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮ ಮಾಡಿರುವಂತಹ ಇತಿಹಾಸ. ಹಾಗೆ ಒಂದೇ ಊರಿಗೆ 6 ವರ್ಷದಲ್ಲಿ ಸತತವಾಗಿ 32ನೇ ಬಾರಿಗೆ ಹೋಗುತ್ತಿರುವಂತಹ ತಂಡ. ಹಾಗೆ ಆರ್ಕೆಸ್ಟ್ರಾಗಳಲ್ಲಿ.